ಜಾನ್ವಿ ಫೋನ್ ರಿಸೀವ್ ಮಾಡದ ಕಾರಣ ಕಂಪ್ಲೀಟ್ ಆಗಿ ಭಯಗೊಂಡಂತ ಜಾನ್ವಿಯ ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ತಂದೆ, ತಾಯಿ, ಅಣ್ಣ ಎಲ್ಲರೂ ಕೂಡ ಇದೀಗ Jayanth ಮನೆಗೆನೆ ಬಂದ್ಬಿಟ್ಟಿದ್ದಾರೆ. ಸೊ ಜಾನ್ವಿನ ಮಾತನಾಡಿಸ್ತಾರೆ. ಈಗ ಎಲ್ಲರೂ ಕೂಡ ಮನೆ ಒಳಗಡೆ ಕುತ್ಕೊಂಡು ಮಾತನಾಡ್ತಿರ್ತಾರೆ. ಇದೇ ಒಂದು ಟೈಮ್ ನಲ್ಲಿ ವೆಂಕಿ ಏನೋ ಒಂದು ಫೋಟೋನ ನೋಡ್ತಿರ್ತಾನೆ, ಏನೋ ಒಂದು ಬುಕ್ ನಲ್ಲಿ ನೋಡ್ತಾ ಇರ್ತಾನೆ. ಆ ಒಂದು ಟೈಮ್ ನಲ್ಲಿ ಕಣ್ಣೀರಾಗ್ತಿರ್ತಾನೆ. ಆಗ ಆ ಮನೆಯವ್ರಿಗೂ ಕೂಡ ಒಂದು ಸಿಗ್ನಲ್ ಅನ್ನ ಕೊಟ್ಟು ಹೇಳ್ತಾನೆ, ನನ್ನ ಒಂದು ಫ್ರೆಂಡ್ ನೆನಪಾಗಿದ್ದಾನೆ, ಹೀಗಾಗಿ ಕಣ್ಣೀರ್ ಹಾಕ್ತಿರ್ತಾನೆ ವೆಂಕಿ. ಆಗ ಮನೆಯವರು ಕೇಳ್ತಾರೆ, ನಿನ್ನ ಫ್ರೆಂಡ್ ಇದ್ದಾನ, ಸೊ ನಿನ್ನ ಫ್ರೆಂಡ್ ಎಲ್ಲಿದ್ದಾನೆ, ನಿನ್ನ ಫ್ರೆಂಡ್ ನ ಹುಡುಕ್ಬೇಕಾಗಿ ಹೇಗೆ ಅಂತ ಕೂಡ ಕೇಳ್ತಾರೆ. ಆದ್ರೆ ಒಂದು ಫೋಟೋ ಇದೆ ವೆಂಕಿಯ ಜೊತೆಗೆ ಒಂದು ಜಯಂತನ ಫೋಟೋ, ಅಂದ್ರೆ ಚಿಕ್ಕ ವಯಸ್ಸಿನ ಫೋಟೋ. ಸೊ ಅಕಸ್ಮಾತ್ ಏನಾದ್ರೂ ಒಂದು ಫೋಟೋ ಸಿಕ್ಕಿ ಮನೆಯವ್ರು ಏನಾದ್ರು ಹುಡುಕಕ್ಕೆ ಶುರು ಮಾಡಿದ್ರೆ ಗೊತ್ತಾಗ್ಬಿಟ್ರೆ ಈಗ ಈ ಕಡೆಯಿಂದ ಒಂದು ವಿಚಾರ, ಜಯಂತನ ಒಂದು ವಿಚಾರ ಕೂಡ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಜಯಂತನ ಸತ್ಯ ಬಯಲಾಗ್ಬಿಡುತ್ತೆ. ವೆಂಕಿ ಈಗಾಗಲೂ ಜಯಂತನೇ ಕಾರಣ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರುತ್ತೆ. ಸೊ ಹೀಗಾಗಿ ಆತನಿಗೂ ಕೂಡ ಒಂದು ರೀತಿಯಲ್ಲಿ ಟೆನ್ಷನ್ ಕೂಡ ಶುರು ಆಗ್ಬಿಟ್ಟಿದೆ. ನನ್ನ ಜೊತೆಗಿರುವಂತ ಒಂದು ಫೋಟೋ ವೆಂಕಿ ಜೊತೆ ವೆಂಕಿ ಹತ್ರ ಇದೆ, ಸೊ ಹೀಗಾಗಿ ಏನಾದ್ರೂ ಅದು ಬಯಲಾಗ್ಬಿಡುತ್ತೆ ಅಂತ ಈಗ ಟೆನ್ಷನ್ ಕೂಡ ಶುರು ಆಗ್ಬಿಟ್ಟಿದೆ. ಸೊ ಮನೆಯವರು ಅಂದ್ರೆ ಮನೆಯವರು ಈಗ Jayanth ಮನೆಗೆ ಬರ್ತಾನೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಜೊತೆಗೆ Jayanth ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಆತನಿಗೂ ಕೂಡ ಶಾಕ್ ಆಗುತ್ತೆ ಮನೆಗೆ ಎಂಟ್ರಿ ಕೊಡಂತ ಟೈಮ್ ನಲ್ಲಿ. ನಂತರ ಜಾನ್ವಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ ಕಂಪ್ಲೀಟ್ ಫ್ಯಾಮಿಲಿ ಮೆಂಬರ್ಸ್ ಅನ್ನ ನೋಡಿ. ಫೋನ್ ರಿಸೀವ್ ಮಾಡದಂತ ಕಾರಣ ಮನೆಯವರೇ ಈಗ ಬರ್ತಾರೆ. ಫೋನ್ ರಿಸೀವ್ ಯಾಕೆ ಮಾಡಲ್ಲ ಅಂದ್ರೆ ಆತ Jayanth ಕಾಲನ್ನು ಅಂದ್ರೆ ಡಿಸ್ಕನೆಕ್ಟ್ ಮಾಡ್ಬಿಟ್ಟಿರ್ತಾನೆ, ಮಾಡಬಾರ್ದು ಅಂತ, ಬೇರೆಯವರ ಜೊತೆ ಮಾತನಾಡಬಾರ್ದಂತೆ. ಜಾನ್ವಿ ಕೇವಲ ಪತಿ ಜೊತೆ ಮಾತ್ರ ಮಾತನಾಡಬಾರ್ದ ಮಾತನಾಡ್ಬೇಕಂತೆ. ಸೊ ಈ ರೀತಿಯ ಒಂದು ಆ ಷರತ್ತನ್ನು ಕೂಡ ಹಾಕಿರ್ತಾನೆ Jayanth. ಸೊ ಹೀಗಾಗಿ ಫ್ಯಾಮಿಲಿ ಮೆಂಬರ್ಸ್ ಸ್ವಲ್ಪ ಗಾಬರಿಗೊಂಡು ಮನೆಗೇನೆ ಬಂದ್ಬಿಡ್ತಾರೆ, ಮಾತನಾಡ್ಸೋಕೆ ಸಮಯವನ್ನ ಕಳೀತಾ ಇದ್ದಾರೆ. ಸೊ ಎಲ್ಲಿ ತನ್ನ ಒಂದು ಸತ್ಯ ಬಯಲಾಗ್ಬಿಡುತ್ತೆ ಅಂತ ಈಗ ಟೆನ್ಷನ್ ನಲ್ಲಿ ಇದ್ದಾನೆ Jayanth. ನೋಡ್ಬೇಕಿದೆ ಮುಂದೆ ಏನಾಗುತ್ತೆ ಅಂತ.